ಕುಮಾರಸ್ವಾಮಿ ಅವರೊಂದು ಸ್ಟೇಟ್ಮೆಂಟ್ ಅನ್ನ ಮಾಡ್ತಾರೆ.
ಕುಮಾರಣ್ಣ ಮುಂಚೆ ಸರಿ ದಾರಿಲಿದ್ರು, ಈಗ ತಪ್ಪು ದಾರಿಲಿದ್ದಾರೆ. ಇಡೀ ಜಾತ್ಯತೀತ ಜನತಾದಳದ ಕಾರ್ಯಕರ್ತರು, ನಮ್ಮ ಹುಡುಗರು ಬೀದಿಗಿಳಿದು ಹೋರಾಟ ಮಾಡಿದ್ದಾರೆ. ಯಾರ ವಿರುದ್ಧ ನಮ್ಮ ಹುಡುಗರು, ನಮ್ಮ ಕಾರ್ಯಕರ್ತರು, ನಮ್ಮ ಮುಖಂಡರುಗಳು ಹೋರಾಟ ಮಾಡಿದ್ರು, ಅಂಥವ್ರ ಜೊತೆ ಹೋಗಿ ನೀವು ಕೋಲೇಷನ್ ಅನ್ನ ಮಾಡ್ಕೊಂಡ್ಬಿಟ್ರೆ ಅವ್ರ ಪರಿಸ್ಥಿತಿ ಏನಾಗ್ಬೇಡ. ಇವತ್ತು ನಮ್ಮ ಕಾರ್ಯಕರ್ತರು, ಮೋಸ್ಟ್ ಆಫ್ ಕಾರ್ಯಕರ್ತರು ಈ ಮೈತ್ರಿ ಏನಿದೆ ಇದರಿಂದ ನಿರಾಸೆ ಒಳಪಟ್ಟಿದ್ದಾರೆ.
ಇದ್ರ ಬಗ್ಗೆ ನೀವು ಕುಮಾರಸ್ವಾಮಿ ಅವರ ಜೊತೆಗೆ ಚರ್ಚೆ ನಡೆಸಿದ್ರ? ಈ ಹೇಳಿಕೆ ಬಗ್ಗೆ ಮಾತನಾಡಿದ್ರ?
ಖಂಡಿತವಾಗ್ಲೂ ಹೇಳಿದ್ದೀನಿ, ಖಂಡಿತವಾಗ್ಲೂ ನಾನು ಚರ್ಚೆ ಮಾಡಿದೆ, ಹೇಳಿದೀನಿ, ಅವ್ರ ಗಮನಕ್ಕೆ ತಂದಿದ್ದೀನಿ, ನಾನು ಕಂಪ್ಲೇಂಟ್ ಫೈಲ್ ಮಾಡ್ತಾ ಇದ್ದೀನಿ ಅಂತ.
ಓಕೆ, ಆದ್ರೆ ನೀವು ಪಕ್ಷದಲ್ಲಿರುವಂತಹ ಸಂದರ್ಭದಲ್ಲಿ, ಈ ಪ್ರಕರಣಗಳು ನಡೆದಂತಹ ಸಂದರ್ಭದಲ್ಲಿ ಒಂದೇ ವೇದಿಕೆಯಲ್ಲಿ ಕುಮಾರಣ್ಣ ಮತ್ತೆ ಕಲ್ಲಡ್ಕ ಪ್ರಭಾಕರ್ ಭಟ್ರು ಕಾಣಿಸ್ಕೊಳ್ತಾರೆ. ಕುಮಾರಸ್ವಾಮಿ ಅವರೊಂದು ಸ್ಟೇಟ್ಮೆಂಟ್ ಅನ್ನ ಮಾಡ್ತಾರೆ, ನಾನು ಯಾರ್ದ್ಯಾರ್ದೋ ಮಾತನ್ನ ಕೇಳಿ ತಪ್ಪು ದಾರಿಗೆ ಹೋಗ್ಬಿಟ್ಟೆ, ನಾನೀಗ ಸರಿಯಾಗಿದ್ದೀನಿ ಅಂತ. ಆ ಒಂದು ಸ್ಟೇಟ್ಮೆಂಟ್ ನೋಡಿದಾಗ ನಿಮ್ಗೆ ಏನ್ ಅನ್ಸ್ತು?
ಕುಮಾರಣ್ಣ ಮುಂಚೆ ಸರಿ ದಾರಿಲಿದ್ರು, ಈಗ ತಪ್ಪು ದಾರಿಲಿದ್ದಾರೆ. ಇದ್ರ ಫಲಾನುಭವಗಳನ್ನ ಅತಿ ಶೀಘ್ರದಲ್ಲಿ ಅವರು ಕಣ್ಮುಂದೆ ಕಾಣ್ತಾರೆ ಕೂಡ.
ಓಕೆ, ಸೊ ಈಗ ಪಕ್ಷ ಸಂಘಟನೆ ಅಥವಾ ಈ ಏನು ಈಗ ಹತ್ರದಲ್ಲೇ ಕಾಣ್ತಾರೆ ಅಂತ ಹೇಳಿ ನೀವು ಹೇಳಿದ್ರಿ, ಯಾವ ರೀತಿಯಾಗಿ ಅಂತ ಹೇಳಿದ್ರೆ?
ಅಫ್ಕೋರ್ಸ್ ನೋಡಿ, JDSಗೆ ತನ್ನದೇ ಆದಂತಹ ಒಂದು ಶಕ್ತಿ ಇದೆ. ನಾನು 4 ವರ್ಷ ನನ್ನ ಕಾರ್ಯಕರ್ತರ ಜೊತೆಗೆ, JDSನ ಕಾರ್ಯಕರ್ತರ ಜೊತೆಗೆ ನಾನು ತೀರಾ ಹತ್ತಿರದ ಒಡನಾಟದಲ್ಲಿದ್ದೆ. ಒಂದ್ ಸಿಂಗಲ್ ಕಾಲಲ್ಲಿ ನನ್ನನ್ನ ನನ್ನ ಕಾರ್ಯಕರ್ತರು, ನಮ್ಮ ಮುಖಂಡರುಗಳು ಕಾಂಟ್ಯಾಕ್ಟ್ ಮಾಡ್ಬೋದಾಗಿತ್ತು. ಅಂಥ ಒಂದು ಅವಿನಾಭಾವ ಸಂಬಂಧವನ್ನ ನನ್ನ ಕಾರ್ಯಕರ್ತರ ಜೊತೆಗೆ ಇಟ್ಕೊಂಡಿದ್ದೆ. ನಮ್ಮ ಕಾರ್ಯಕರ್ತರಿಗೆ JDS ಅಂತ ಅಂದ್ರೆ ಅದರಿಂದ ಯಾವುದೇ ಲಾಭವನ್ನ ನಿರೀಕ್ಷೆ ಮಾಡದೆ ದುಡಿಯುವಂಥ ಕಾರ್ಯಕರ್ತರು ಇದ್ರು. ಕಾರ್ಯಕರ್ತರ ಪರಿಸ್ಥಿತಿ ಏನಿರುತ್ತೆ ಗೊತ್ತಾ? ಪ್ರತಿದಿನ ಅವರು bjp ವಿರುದ್ಧ, ಕಾಂಗ್ರೆಸ್ ವಿರುದ್ಧ ಹೊಡೆದಾಡ್ಕೊಂಡು ಸ್ಟೇಷನ್ಗಳಿಗೆ ಹೋಗ್ಕೊಂಡು, ಜೈಲ್ಗಳಿಗೆ ಹೋಗ್ಕೊಂಡು ಕಂಪ್ಲೇಂಟ್ಗಳು ಮಾಡ್ಕೊಂಡಿರ್ತಾರೆ. ಇಂಥ ಪರಿಸ್ಥಿತಿನಲ್ಲಿ ಯಾವ bjp ವಿರುದ್ಧ ನಮ್ಮ ಹುಡುಗರು ಹೋರಾಡ್ತಿದ್ರು, ಯಾವ bjp ವಿರುದ್ಧ ನಮ್ಮ ಕಾರ್ಯಕರ್ತರು ಹೋರಾಡ್ತಿದ್ರು, ಅಂಥ bjp ಜೊತೆ ನೀವು ಹೋಗಿ ಮೈತ್ರಿ ಮಾಡ್ಕೊಂಡ್ಬಿಡ್ತೀರಾ? ಅಂಥ ಸೈದ್ಧಾಂತಿಕ ವಿಚಾರಗಳು ಬಂದಾಗ ಬೇರೆ ಬೇರೆ ಇಶ್ಯೂಸ್ ಅಲ್ಲಿ ನಾವು ಜಾತ್ಯತೀತ ನಿಲುವನ್ನ ಇಟ್ಕೊಂಡಿದೀವಿ ಅಂತ ಹೇಳಿ ಇಡೀ ಜಾತ್ಯತೀತ ಜನತಾದಳದ ಕಾರ್ಯಕರ್ತರು, ನಮ್ಮ ಹುಡುಗರು ಬೀದಿಗಿಳಿದು ಹೋರಾಟ ಮಾಡಿದ್ದಾರೆ. ಯಾರ ವಿರುದ್ಧ ನಮ್ಮ ಹುಡುಗರು, ನಮ್ಮ ಕಾರ್ಯಕರ್ತರು, ನಮ್ಮ ಮುಖಂಡರುಗಳು ಹೋರಾಟ ಮಾಡಿದ್ರು, ಅಂಥವ್ರ ಜೊತೆ ಹೋಗಿ ನೀವು ಕೋಲೇಷನ್ ಅನ್ನ ಮಾಡ್ಕೊಂಡ್ಬಿಟ್ರೆ ಅವ್ರ ಪರಿಸ್ಥಿತಿ ಏನಾಗ್ಬೇಡ. ಇವತ್ತು ನಮ್ಮ ಕಾರ್ಯಕರ್ತರು, ಮೋಸ್ಟ್ ಆಫ್ ಕಾರ್ಯಕರ್ತರು ಈ ಮೈತ್ರಿ ಏನಿದೆ ಇದರಿಂದ ನಿರಾಸೆ ಒಳಪಟ್ಟಿದ್ದಾರೆ, ತೀರಾ ನಿರಾಸೆಯನ್ನ ಅನುಭವಿಸ್ತಾ ಇದ್ದಾರೆ. ಅವ್ರು ಓಪನ್ ಆಗಿ ಹೇಳ್ತಾ ಇದ್ದಾರೆ ಎಷ್ಟು ಕಷ್ಟ ಇದೆ ಅಂತ. ನಿಮ್ಗೆ ಒಂದು ಕ್ಯಾಲ್ಕುಲೇಷನ್ ಅರ್ಥ ಆಗ್ಬೇಕು, JDS ತನ್ನ ಸ್ವಂತ ಶಕ್ತಿಯಲ್ಲಿ ತನ್ನ ಸೈದ್ಧಾಂತಿಕ ನಿಲುವನ್ನ ಇಟ್ಕೊಂಡು ಎಲೆಕ್ಷನ್ ನ ಎದುರಿಸಿರ್ತಿದ್ರೆ ಇವತ್ತು ಕಣ್ಣು ಮುಚ್ಕೊಂಡು 3ರಿಂದ 4 ಸೀಟುಗಳನ್ನ ಗೆದ್ಬಿಡ್ಬೋದಾಗಿತ್ತು. ನೀವು ನೋಡಿ, ನೀವು ಪ್ರತಿ ಕ್ಷೇತ್ರದಲ್ಲೂ, ನಮ್ಮ ಹಳೆ ಮೈಸೂರು ಭಾಗದ ನೀವು ಯಾವ ಕ್ಷೇತ್ರಕ್ಕೆ ಹೋದ್ರೂ ಕೂಡ ಮಿನಿಮಮ್ 30ರಿಂದ 40% ಮುಸಲ್ಮಾನರು ಕೂಡ ಇವತ್ತು JDS vote ಮಾಡ್ತಾರೆ.
ಇದಷ್ಟೇ ಅಲ್ಲ, ದಲಿತರು ವೋಟ್ ಮಾಡ್ತಾರೆ, OBCಗಳು ವೋಟ್ ಮಾಡ್ತಾ ಇದ್ರು. ಬಟ್ ಇವಾಗ ಸಿಚುವೇಶನ್ ಬೇರೆ ತರ ಆಗಿದೆ. ಇವತ್ತು bjp ಮುಸಲ್ಮಾನರು ಓಟೇ ಬೇಡ ಅಂತ ಹೇಳಿದೆ. ಸೊ ನೀವು ಮುಸಲ್ಮಾನರು ಓಟೇ ಬೇಡ ಅಂದಿರುವಂತಹ ಪಕ್ಷದ ಜೊತೆ ಹೋಗಿ ಮೈತ್ರಿ ಮಾಡ್ಕೊಂಡ್ಬಿಟ್ರೆ ನಿಮ್ಗೆ ಯಾರು ಓಟ್ ಹಾಕ್ತಾರೆ? ಅದು ಹಾಸನದಿಂದ ಹಿಡಿದು ಎಲ್ಲಾ ಕ್ಷೇತ್ರಗಳಲ್ಲೂ ಇದೇ ಪರಿಸ್ಥಿತಿಯನ್ನ jds ಎದುರಿಸುತ್ತೆ. ರಾಯಚೂರಲ್ಲಿ JDSಗೆ ತನ್ನ ಪ್ರಭಾವಳಿಗಳಿತ್ತು, ಅಲ್ಲಿ ಇಂಡಿಪೆಂಡೆಂಟ್ ಕ್ಯಾಂಡಿಡೇಟ್ ಅನ್ನ ಹಾಕ್ಬೋದಾಗಿತ್ತು jds ಇರ್ತಾ ಇದ್ರೆ. ಕೋಲಾರ ಹಾಕ್ಬೋದಾಗಿತ್ತು, ಚಿಕ್ಕಬಳ್ಳಾಪುರ, ದೊಡ್ಡಬಳ್ಳಾಪುರ, ಮತ್ತೆ ಆಸ್ ಯೂಶುವಲ್ ಈಗ ಮಂಡ್ಯ ಅಂತೂ ಕೊಟ್ಟಿದ್ದಾರೆ. ಮೈಸೂರಲ್ಲಿ ಚಾನ್ಸ್ ಇತ್ತು ಲಕ್ಷ್ಮಣ್ ಅವ್ರಿಗೆ, ಮತ್ತೆ ಯದುವೀರ್ ಒಡೆಯರ್ ಅವ್ರಿಗೆ ಕೊಟ್ಟಿರುವಂತಹ ಸಿಚುವೇಶನ್ ಅಲ್ಲಿ GT ದೇವೇಗೌಡರಿಗೂ
okay, ಈ ವಿಚಾರ ಯದುವೀರ್ ಒಡೆಯರ್ ಅವ್ರಿಗೆ ಕೊಟ್ಟಿರುವಂತಹ ವಿಚಾರಕ್ಕೆ ಬರೋದಾದ್ರೆ ಪ್ರತಾಪ್ ಸಿಂಹ ಅವರು ಒಳ್ಳೆಯಟು ನಡೆಸ್ತಾರೆ ಅಂತ ನಿಮಗೆ ಅನ್ಸುತ್ತಾ?
100% ಅನ್ಸುತ್ತೆ. ನಮ್ಮ ಕ್ಷೇತ್ರದ ಸಂಸದರಾಗಿದ್ದವರು ಅಫ್ಕೋರ್ಸ್ ಖುಷಿಯಾಗಿದೆ.
ಈ ಖುಷಿಯಾಗಿದೆ ಪ್ರತಾಪ್ ಸಿಂಹ ಅವರಿಗೆ ಟಿಕೆಟ್ ತಪ್ಪಿದ್ದು ತಮಗೆ ಖುಷಿಯಾಗಿದೆ.
ಯಾಕೆ ಅಂತ ಹೇಳಿದ್ರೆ ನನ್ನ ಜಿಲ್ಲೆ ಒಂದು ಸಾಂಸ್ಕೃತಿಕ ನಗರಿ, ನಮ್ ಕೊಡಗು ಅದೊಂದು ತಂಪನೆಯ ತಣ್ಣನೆಯ ತಾಣ ಅದು. ಆ ತಂಪನ್ನೆಲ್ಲ ಹಾಳು ಮಾಡಿ ಬರೀ ಹಿಂದೂ ಮುಸ್ಲಿಂ ಗಲಾಟೆಗಳನ್ನ ಮಾಡಿಸ್ತಿದ್ದಂತಹ ಒಬ್ಬ ಸಂಸದನಿಗೆ ಟಿಕೆಟ್ ಕೊಡದೇ ಇರೋದು ಅಫ್ಕೋರ್ಸ್ ಖುಷಿ ಕೊಡುತ್ತೆ. ನಮ್ಮ ಪಿರಿಯಾಪಟ್ಟಣ ಆಗಿರ್ಲಿ, ಹುಣಸೂರ್ ಆಗಿರ್ಲಿ, ಇಲ್ಲೆಲ್ಲ ಯಾವುದೇ ಗಲಾಟೆಗಳಿರ್ಲಿಲ್ಲ. ಈ ಅಪ್ಪ ಬಂದು ಸುಮ್ನೆ ಜಗಳ ಹಚ್ಚಿ ಗಲಾಟೆ ಮಾಡಿಸಿ ಇವೆಲ್ಲವೂ ಕೂಡ ಯಾರಿಗೂ ಡೈಜೆಸ್ಟ್ ಆಗಲ್ಲ. ತುಂಬಾ ಜನ ಖುಷಿ ಆಗಿದ್ದಾರೆ. ನಾನಷ್ಟೇ ಅಲ್ಲ, BJPಯಲ್ಲಿ ಇರುವಂತಹ ನಮ್ಮ ಜಿಲ್ಲೆಯ ಶಾಸಕರು ಕೂಡ ಪ್ರತಾಪ್ ಸಿಂಹ ಟಿಕೆಟ್ ತಪ್ಪಿರೋದಕ್ಕೆ ಫುಲ್ ಹ್ಯಾಪಿ ಆಗಿದ್ದಾರೆ.
ಏನು bjp jds ಮೈತ್ರಿ ನಂತರದಲ್ಲೂ ಕೂಡ ನೀವು bjp ವಿರುದ್ಧ ವಾಗ್ದಾಳಿಯನ್ನ ನಡೆಸ್ತಿದ್ರಿ. ಆದ್ರೆ ಕುಮಾರಣ್ಣಂಗೆ ಆಪ್ಷನ್ ಇರಲಿಲ್ಲ, ಹೆಣ್ಣು ಮಗಳು ಅಂತ ಹೇಳಿ ನೋಟಿಸ್ ಅಥವಾ ಪಕ್ಷದಿಂದ ಉಚ್ಚಾಟನೆ ಮಾಡಲಿಲ್ಲ, ಹೌದಾ?
ಅಯ್ಯೋ, ನಾನ್ ಪಕ್ಷ ವಿರೋಧಿ ಚಟುವಟಿಕೆಯನ್ನ ಮಾಡಿದ್ರೆ ಅವ್ರಿಗೆಲ್ಲ ರೈಟ್ಸ್ ಇತ್ತು ನನ್ನನ್ನು ಉಚ್ಚಾಟನೆ ಮಾಡೋದಕ್ಕೆ, ಮಾಡ್ಬೇಕಿತ್ತು. ಆ ಥರದ್ದೇನಾದ್ರೂ ಡೆವಲಪ್ಮೆಂಟ್ಸ್ ಅಂತ ಕಂಡಿರ್ತಿದ್ರೆ ಮಾಡ್ಬೇಕಿತ್ತು. ಬಟ್ ಅವ್ರಿಗೆ ಗೊತ್ತಿದೆ, ಕುಮಾರಣ್ಣಂಗೂ ಕೂಡ ಗೊತ್ತಿದೆ, ನಜ್ಮಾ ಅವಳ ನಿಲುವುಗಳಿಗೆ, ಅವಳ ಜಾತ್ಯತೀತ ಸಿದ್ಧಾಂತದೊಟ್ಟಿಗೆ ನಜ್ಮಾ ಯಾವತ್ತೂ ರಾಜಿ ಮಾಡ್ಕೊಳ್ಳಲ್ಲ ಅನ್ನುವಂಥದ್ದು ಕುಮಾರಣ್ಣಂಗೂ ಗೊತ್ತಿದೆ, ದೇವೇಗೌಡರಿಗೂ ಗೊತ್ತಿದೆ, ಪಕ್ಷದಲ್ಲಿರುವಂತಹ ಎಲ್ಲ ಮುಖಂಡರುಗಳಿಗೂ ಕೂಡ ಗೊತ್ತಿದೆ.